Hello, good morning. Time ಬಂದು ಆರೂವರೆ ಆಯಿತು. ನಮ್ಮ ಮನೆಯವರು ಇವತ್ತು ನಮ್ಮೂರಿಗೆ ಹೋದರು. ನಮ್ಮೂರಲ್ಲಿ ಇವತ್ತು ಕೊನೆ ಕೊಯ್ಲು. ಹಾಗಾಗಿ ಈಗ ಒಂದು ಎರಡು ಮೂರ್ನಾಲ್ಕು ವರ್ಷ ಆಯಿತು, ಅಲ್ಲಿ ಯಾರೂ ಜನ ಸಿಗ್ತಾ ಇಲ್ಲ. ಹಾಗಾಗಿ ಕೊನೆ ಕೊಯ್ಯೋದಕ್ಕೆಲ್ಲ ಅವಾಗೆಲ್ಲ ಒಬ್ಬರು ನಾವು ಒಬ್ಬರಿಗೆ ವಹಿಸಿ ಕೊಡ್ತಾ ಇದ್ವಿ. ಅವರು ಈಗ ವಯಸ್ಸಾಯಿತು, ಮತ್ತು ನಮಗೂ ಅವ್ರಿಗೂ ಅಷ್ಟು ಯಾಕೋ ಅದು ಸ್ವಲ್ಪ ವಿಷಯದಲ್ಲಿ ಮನಸ್ತಾಪ ಆಯಿತು. ಹಾಗಾಗಿ ಬಿಟ್ಬಿಟ್ವಿ ಅದನ್ನು. ಇಲ್ಲಾಂದರೆ ಫುಲ್ ರೆಡಿ ಮಾಡಿ ಅವ್ರು ನಮಗೆ ಕೊಡ್ತಾಯಿದ್ರು, ಆ ಥರ ಆಗ್ತಾಯಿತ್ತು. ಈಗ ಒಂದು ಮೂರ್ನಾಲ್ಕು ವರ್ಷ ಆಯಿತು ಅನಿಸುತ್ತೆ, ನನಗೂ ಅಷ್ಟು ಕರೆಕ್ಟಾಗಿ ಗೊತ್ತಿಲ್ಲ. ಈಗ ಇವರೇ ಇಲ್ಲಿಂದನೇ ಜನ ಕರ್ಕೊಂಡೋಗಿ ಎಲ್ಲ ಮಾಡಿ ಮುಗಿಸಿ ಬರ್ತಾರೆ. ಇವತ್ತು ಅದೇ ಅಲ್ಲಿ ಊರಿಗೆ ಹೋದರು, ಬೇಗ ಹೋಗಬೇಕು ಅಂತ ಹೊರಟರು. ಅಷ್ಟೊತ್ತಿಗೆ ನಮ್ಮ ಇವ್ರದ್ದೇ ಸ್ವಲ್ಪ ಲೇಟ್ ಆಯ್ತು. ಇವ್ರು ಯಾವಾಗಲೂ ಇನ್ ಟೈಮ್, ಲೇಟ್ ಆಗಿಲ್ಲ ಅಂದರೆ ಪಾಪ ಕೊನೆಗಾರೇ ಬೇಗ ಬಂದರು. ಅಂದರೆ ತುಂಬ ದೂರ ಹೋಗಬೇಕಲ್ಲ, ಹಾಗಾಗಿ ಮತ್ತು ಇಲ್ಲಿಂದ ಕೊನೆಗಾರ ಇಲ್ಲಿ ಬಂದರು. ಇಲ್ಲಿಂದ ಮತ್ತೆ ಸೀದಾ ನಮ್ಮ ಮಸರೂರಿಗೆ ಹೋಗಿ ಅಲ್ಲಿಂದ ಜನ ತೊಗೊಂಡು ವ್ಯಾನ್ ತಗೊಂಡು ಎಲ್ಲ ಅಲ್ಲಿ ಊರಿಗೆ ಹೋಗ್ತಾರೆ. ಊರಿಗೆ ಹೋಗಿ ಕೊನೆ ಕೊಯ್ಲು ಮಾಡಿ ಬರ್ತಾರೆ. ಅಮ್ಮ ನನಗೆ ಬಾ ಅಂತ ಕರೆದ್ರು. ಅಂದರೆ ಅವ್ರಿಗೆ ಒಬ್ಬರಿಗೆ ತ್ರಾಸಾಗುತ್ತಲ್ವ, ಹಾಗಾಗಿ ನಮ್ಮನೇಲಿ ಇವರು ಏನಂದ್ರು ಅಂದರೆ ಕಾರಲ್ಲಿ ಹೋಗೋಕ್ಕೆ ಜನ ಜಾಸ್ತಿ ಆಗ್ತಾರೆ ಅಂದರೆ, ಯಾಕಂದರೆ ಹೆಣ್ಣಾಳು ಎಲ್ಲರನ್ನೂ ಕರ್ಕೊಂಡು ಹೋಗ್ತಾರೆ. ಅಡಿಕೆ ಆರ್ಸೋಕೆ ಕೂಡ ಇಲ್ಲಿಂದನೇ ಕರ್ಕೊಂಡೋಗಿ ಎಲ್ಲ ರೆಡಿ ಮಾಡಿ ಅಲ್ಲಿ ಬರ್ತಾರೆ.
ಹಾಗಾಗಿ ಬೇಡ ಅಂದರು. ಅಮ್ಮ ಎರಡು ನನಗೆ ಫೋನ್ ಮಾಡಿದರು. ಆಮೇಲೆ ಏನಮ್ಮ ಅವ್ರಿಗೆ ಹೇಳು ಅಂತ ಅವ್ರಿಗೆ ಫೋನ್ ಮಾಡಿದರು. ಅವರು ಇಲ್ಲ ಇಲ್ಲ ಬೇಡ, ಮತ್ತು ಗಂಡಾಳೆಲ್ಲ ಇರ್ತಾರೆ, ಹಂಗಾಗಿ ಬೇಡ ಅಂತ ಹೇಳಿದ್ರು. ಹಾಗಾಗಿ ಹೋಗಲಿಲ್ಲ ನಾನು. ಇಲ್ಲಾದರೂ ಅದು ಊರಿಗೆ ಹೋಗ್ತಾ ಇದ್ದೆ. ಇವತ್ತು ಒಬ್ಬಳೇ ಮನೇಲಿ. ನನಗೆ ನಿನ್ನೆಯಿಂದ ನಿನ್ನೆ ತನಕನೂ ಗೊತ್ತಿರಲಿಲ್ಲ ಇವರಿಗೂ, ಯಾಕಂದರೆ ಊರಲ್ಲಿ ಮಿಷನ್ ಹೊಡೆಸಿರ್ಲಿಲ್ಲ. ಅಮ್ಮ ನೆನ್ನೆ ದಿಢೀರಂತ ಮಿಷನ್ ಹೊಡಿಯೋಕೆ ಬಂದ್ರು ಅದು ಹತ್ತು ಗಂಟೆ ಮೇಲೆ. ಆಮೇಲೆ ಫೋನ್ ಮಾಡಿದ್ದಾರೆ. ಆಮೇಲೆ ನಾನು ಅಷ್ಟೊತ್ತಿಗೆ ದೋಸೆ ಅಕ್ಕಿ ನೆನೆಸ್ಬಿಟ್ಟಿದ್ದೆ. ನಾನೇನು ಮಾಡಿದೆ, ದೋಸೆ ಅಕ್ಕಿನ ಸ್ವಲ್ಪ ಜಾಸ್ತಿ ನೆನೆಸ್ಬಿಟ್ಟೆ, ಸ್ವಲ್ಪ ಹಿಟ್ಟಿರಲಿ ಅಂತ. ಸಂಜೆ ಏನು ತಿಂಡಿ ಮಾಡೋಕ್ಕೆ ಬೇಜಾರು ಬೇಜಾರು ಅನಿಸುತ್ತಲ್ವ, ಹಾಗಾಗಿ ಇರುತ್ತೆ ಅಂತ ನಾನು ದೋಸೆ ಹಿಟ್ಟನ್ನು ಜಾಸ್ತಿ ಮಾಡಿಬಿಟ್ಟೆ. ನನ್ನ ಗ್ರಹಚಾರಕ್ಕೆ ಇವತ್ತು ಜಾಸ್ತಿ ಮಾಡ್ಕೊಬಿಟ್ಟಿದ್ದೀನಿ. ದೋಸೆ ಹಿಟ್ಟು ಇಷ್ಟಿದೆ, ಅದಕ್ಕೆ ಸಂಜೆಗೂ ಸೇರಿಸಿನೇ ಬದನೆಕಾಯಿ ಚಟ್ನಿ ಮಾಡ್ತೀನಿ. ಅಂದರೆ ಬದನೆಕಾಯಿ ಗಿಡದಲ್ಲಿ ಬಿಟ್ಟಿದೆ. ಮ ಸಂಜೆ ನನಗೆ ಯಾಕೋ ಸಂಜೆ ಅಡುಗೆ ಮನೆಗೆ ಬರೋಕ್ಕೆ ಇಷ್ಟನೇ ಆಗೋದಿಲ್ಲ, ಹಾಗಾಗಿ ಸಂಜೆಗೂ ಸೇರಿಸಿ ಬದನೆಕಾಯಿ ಚಟ್ನಿನೂ ಮಾಡಿಬಿಡ್ತೀನಿ. ಇಷ್ಟು ದೊಡ್ಡ ಗಡಿಗೆಯಲ್ಲಿ ದೋಸೆ ಹಿಟ್ಟಾಗಿದೆ ಇವತ್ತು. ನಾನು ಯಾವತ್ತೂ ಹಂಗೆ ಮಾಡ್ತಿರಲ್ಲ, ಇವತ್ತು ಯಾಕೆ ಹಂಗೆ ಮಾಡಿದ್ನ ನನಗೆ ಗೊತ್ತಿಲ್ಲ. ಇವತ್ತು ಮನೇಲಿ ಒಬ್ಬಳೇನೆ. ಇವತ್ತು ಒಬ್ಬಳೇ ಇದ್ದಾಗ ಏನೇನು ಮಾಡ್ಕೊತೀನಿ ಅನ್ನೋದನ್ನು ತೋರಿಸ್ತೀನಿ. ಏನು ಮಾಡ್ಕೊಳೋದೇ ಇಲ್ಲ ನಾನು. ನಿನ್ನೆ ಸಂಜೆ ಜೋಳದ ರೊಟ್ಟಿ ಮತ್ತು ಏನದು ಇದ್ರ ಪಲ್ಯ ಮಾಡಿದ್ದೆ, ಹೆಸ್ರು ಕಾಳು ಪಲ್ಯ ಮಾಡಿದ್ದೆ. ಅದೇ ಹೆಸ್ರು ಕಾಳು ಪಲ್ಯ ಇದೆ. ಅವ್ರು ಹಂಗೆ ಅಂದ ತಕ್ಷಣ ನನಗೊಂದು ಐಡಿಯಾ ಬಂತು, ಇದು ಮಧ್ಯಾಹ್ನಕ್ಕೆ ನಂಗೆ ಹೆಸ್ರು ಕಾಳು ಪಲ್ಯ ಬಿಸಿ ಅನ್ನ ಚೆನ್ನಾಗಾಗುತ್ತೆ ಅಂತೇಳಿ ರಾತ್ರಿ ಜೋಳದ ರೊಟ್ಟಿ ಮಾಡಿದೆ, ಹೆಸ್ರು ಕಾಳು ಪಲ್ಯ ಮಾಡಿದ್ದೀನಿ ಅಷ್ಟೇ, ಮತ್ತೇನೂ ಇಲ್ಲ. ಮಧ್ಯಾಹ್ನ ಊಟದ ತಲೆ ಬಿಸಿ ಇಲ್ಲ ನನಗೆ.
Hello friends, good morning, welcome back to the channel Krupa Malnad. ನಾನು ಕೃಪಾ. ನಾನಾಗಲೇ ನಿಮ್ಮನ್ನ welcome ಮಾಡಿದೆ ಅಂತ ಅಂದ್ಕೊಂಡೆ, ಮಾಡೇ ಇರಲಿಲ್ಲ, ಹಾಗಾಗಿ ಈಗ ಮಾಡ್ತಾಯಿದ್ದೀನಿ. ಯಜಮಾನ್ರು ಹೋದ್ರಲ್ವ, ಈಗ ನಾನು ನೀರು ಕುಡಿಯೋಣ ಅಂತ ಬಂದಿದ್ದೀನಿ. ನಮ್ಮನೆಯವರು ಹೊರಡೋಕ್ಕಿಂತ ಮುಂಚೆ ಕೊನೆಗಾರರೇ ಬಂದರು. ಇವತ್ತು ಸ್ವಲ್ಪ ನಾವು ಇಬ್ಬರು ಎದ್ದಿದ್ದು ಲೇಟ್ ಆಗೋಯಿತು, ಯಾಕೆ ಅಂತ ಗೊತ್ತಿಲ್ಲ. ಹೊರಗಡೆ ಕತ್ತಲೆ ಇದೆ, ಮತ್ತು ನಮ್ಮ ಸಿಂಬ ಹೊರಗಡೆ ಹೋಗಿದ್ದಾನೆ, ಗೇಟ್ ತೆಗೆದ ತಕ್ಷಣ ಓಡಿ ಹೋಗಿದ್ದಾನೆ. ಕರಿತಾ ಇದ್ದೀನಿ ನೋಡಿ, ಆ ಮರದಡಿಗೆ ನಿಂತ್ಕೊಂಡಿರ್ತಾನೆ, ಬರ್ತಾನೆ ಗೇಟ್ ತನಕ ನಾವು ಕರೆದ್ರೆ ಆಮೇಲೆ ಮತ್ತೆ ವಾಪಸ್ ಓಡಿ ಹೋಗ್ತಾನೆ, ಹಂಗೆ ಮಾಡ್ತಿರ್ತಾನೆ. ಒಂದು ಎರಡು ಮೂರು ಸಲ ಹಂಗೆ ಕಾಡಿಸಿ ಆಮೇಲೆ ತಾನೇ ಬಂದು ಗೇಟ್ ಬಡಿತಾನೆ. ನಾವು ಹೋಗಿ ಬಾಗಿಲು ತೆಗೆದ್ರೆ ಬರ್ತಾನೆ. ಅವ್ನು ಎಷ್ಟೊತ್ತಿಗಾದ್ರು ಬಂದು ಗೇಟ್ ಬಡೀಲಿ ಅಂತ ನಾನು ಸುಮ್ಮನಾದೆ. ದಿನ ನಮ್ಮ ಮನೆಯವರು ಜೋರು ಮಾಡ್ತಾರೆ, ಜೋರು ಮಾಡಿದಾಗ ಹೊರಗೆ ಹೋಗಲ್ಲ. ಒಂದೊಂದು ದಿನ ಅದು ಹೆಂಗೋ ನಮ್ಮಿಬ್ಬರು ಕಣ್ಣು ತಪ್ಪಿಸಿ ಓಡೋಗ್ಬಿಡ್ತಾನೆ. ಆದರೆ ಒಂದೊಂದು ಸಲ ತುಂಬ ಚಳಿಯೆಲ್ಲ ಇದ್ದಾಗ ಬುಟ್ಟಿಲಿ ಸುಮ್ಮನೆ ಮಲಗಿರ್ತಾನೆ. ಒಂದೊಂದು ಸಲ ಹೀಗೆ ಮಾತು ಕೇಳೋದೇ ಇಲ್ಲ ಅವನು. ದೋಸೆ ಹಿಟ್ಟು ಉಬ್ಬಿ ಉಕ್ಕು ಬಿಡುತ್ತೆ ಅಂತ ಹೇಳಿ ಪಾತ್ರೆ ಇಲ್ಲೇ ಇತ್ತು, ಆ ಪಾತ್ರೆ ಒಳಗೆ ಇಟ್ಟಿದ್ದೆ. ನಾನು ಯಾವತ್ತೂ ಆ ಪಾತ್ರೆ ಒಳಗೆ ಇಟ್ಟಿರ್ತೀನೋ ಅದು ಉಕ್ಕೋದಿಲ್ಲ. ಅದೇ ನಾನು ಏನಾದರೂ ತಟ್ಟೆ ಅಥವಾ ಏನಾದರೂ ಇಟ್ಟಿಲ್ಲ ಅಂದರೆ ಉಕ್ಕಿ ಹರಿದು ನಿಂತಿರುತ್ತೆ. ನೋಡಿ, ದೋಸೆ ಹಿಟ್ಟು ಇಷ್ಟಿದೆ, ಚೆನ್ನಾಗಿ ಉಬ್ಬಿತ್ತು ಕೂಡ. ತುಂಬ ಹುಳಿ ಬಂದರೂ ಚೆನ್ನಾಗಿರಲ್ಲ, ಹುಳಿ ಬರದೇ ಇದ್ದರೂ ಚೆನ್ನಾಗಿರಲ್ಲ, ಮೀಡಿಯಮ್ ಆಗಿದ್ದರೆ ಚೆನ್ನಾಗಿರುತ್ತೆ ದೋಸೆ.
ದೊಡ್ಡ ದೊಡ್ಡ ಬದನೆಕಾಯಿ ಖಾಲಿ ಆಗಿಬಿಟ್ಟಿದೆ, ಇದು ಒಂದು ಮಾತ್ರ ಇತ್ತು. ನಾನು ಊರಿಗೆ ಹೋದಾಗೆಲ್ಲ ಅವರು ಕೊಯ್ದೇ ಇಲ್ಲಲ್ಲ, ಹಾಗಾಗಿ ಸುಮಾರು ಹಣ್ಣಾಗ್ಬಿಟ್ಟಿದೆ ಬದನೆಕಾಯಿ. ಅದರಲ್ಲಿ ಕೆಲವೊಂದೆಲ್ಲ ಸ್ವಲ್ಪ ಹುಳ ಅಂದರೆ ಹೋಲ್ ಹೋಲ್ ಥರ ಆಗಿತ್ತು. ಹಾಗಾಗಿ ನೋಡೋಣ ಅಂತ ಇಷ್ಟು ಬದನೆಕಾಯಿನ ಬೇಯೋದಕ್ಕೆ ಹಾಕಿದೆ. ಆಮೇಲೆ ಸಂಜೆಗೂ ಸೇರಿಸಿ ಬದನೆಕಾಯಿ ಚಟ್ನಿ ಮಾಡೋಣ ಅಂತ ಮಾಡಿದೆ. ಹಾಗೆ ಸೂಜಿ ಮೆಣಸು ಕೊಯ್ಕೊಬಂದಿದ್ದೆಲ್ಲ ಸ್ವಲ್ಪ ಕಟ್ಟಗೆ ಮಾಡೋಣ ಅಂತ ಅದನ್ನು ಕೂಡ ಹುರಿತಾ ಇದ್ದೀನಿ. ಕಾಯಿ ಕೂಡ ಇರಲಿಲ್ಲ, ಹಾಗಾಗಿ ಕಾಯಿನ ಕೂಡ ಒಡ್ಕೊಂಡು ಎರಡು ಕಾಯಿನ ತುರ್ಕೊಂಡು ಬಂದೆ ನಾನು. ಅಂದರೆ ಇವತ್ತೇನು ಕೆಲಸ ಇಲ್ಲಲ್ಲ, ಹಾಗಾಗಿ ಬೇರೆ ಏನಾದರೂ ಕೆಲಸಗಳು ಮಾಡಿಟ್ಕೊಂಡ್ರೆ ಒಂದು ವಾರಕ್ಕಾಗಷ್ಟು ಆಗುತ್ತೆ ಅಂತೇಳಿ. ತುಂಬ ಸಣ್ಣ ಸಣ್ಣದಿತ್ತು ಬದನೆಕಾಯಿ. ಕಾಯಿ ತುರ್ಕೊಬಂದಿದ್ದೆಲ್ಲ, ಹಾಗೆ ಬದನೆಕಾಯಿ ಚಟ್ನಿಗೆ ಕೂಡ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಒಂದು ಜಾರಿಗೆ ಕಾಯಿ, ಉಪ್ಪು, ಹುಳಿ, ಬೆಲ್ಲ, ಆಮೇಲೆ ಕರಿಬೇವು, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿ ಇಟ್ಟಿದ್ದೀನಿ. ಈ ಹಸಿರು ಬದನೆಕಾಯಿ ಸ್ವಲ್ಪ ಬೇಯೋದು ಲೇಟ್ ಆಗುತ್ತೆ. ಇನ್ನೊಂದು ಥರ ಇತ್ತಲ್ವ, ಆ ಬದನೆಕಾಯಿ ಬೇಗ ಬೆಂದುಬಿಡುತ್ತೆ. ಸಣ್ಣ ಉರಿ ಮಾಡಿ ಐದು ನಿಮಿಷ ಇಟ್ಟರೆ ಸಾಕು, ಎಷ್ಟು ಚೆನ್ನಾಗಿ ಬೆಂದಿರುತ್ತೆ ಗೊತ್ತಾ. ಇದು ಮಾತ್ರ ಸ್ವಲ್ಪ ಬೇಯೋದು ಲೇಟ್ ಆಗುತ್ತೆ. ಅಷ್ಟು ಬದನೆಕಾಯಿ ಬೇಯಿಸಿದ್ದೆಲ್ಲ ಇಷ್ಟೇ ಇಷ್ಟು ಬದನೆಕಾಯಿ ಸಿಕ್ಕಿದೆ. ಅದರಲ್ಲಿ ಎರಡು ಬದನೆಕಾಯಿ ಹುಳ ಆಗಿತ್ತು, ಹಾಗಾಗಿ ಅದನ್ನು ನಾನು ಎಸ್ದುಬಿಟ್ಟೆ. ನನಗೆ ಬೇಯಿಸ್ಬೇಕಿದ್ರೇ ಡೌಟ್ ಇತ್ತು, ಸಣ್ಣ ಸಣ್ಣ ಹೋಲಿತ್ತು, ಅದು ಹೌದೋ ಅಲ್ವೋ ಅಂತೇಳಿ ಹಾಕಿದೆ. ಆಮೇಲೆ ಗ್ಯಾಸ್ ಕೂಡ ವೇಸ್ಟ್ ಆಯಿತು ಅಂತ ಅಂದ್ಕೊಂಡೆ. ಫಸ್ಟು ನಾನು ಅದು ಹಾಕಿಟ್ಟಿದ್ದೆಲ್ಲ ಮಿಕ್ಸಿ ಜಾರಿಗೆ ಅದೆಲ್ಲ ರುಬ್ಕೊಂಡು ಆನಂತರ ನಾನು ಬದನೆಕಾಯಿನ ಮಿಕ್ಸ್ ಮಾಡ್ತಾಯಿದ್ದೀನಿ. ಚೆನ್ನಾಗಾಗಿತ್ತು, ತುಂಬ ಖಾರ ಆಗಿತ್ತು.
Our hearts beat to the city streets. We began to feel the fire. We rise.
Like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna, we're gonna be two hearts running wild. Now the morning is the afternoon. We lay awake in bed. Laugh so loud as the hours pass. We're gonna do it all again. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna, we're gonna be, we're gonna, we're gonna be two hearts running wild.
ತಿಂಡಿ ಆಯಿತು. ಟೈಮ್ ಬಂದು ಒಂಬತ್ತುವರೆ ಆಯಿತು. ಡೈನಿಂಗ್ ಟೇಬಲ್ ಒರ್ಸೋಣ ಅಂತ ಅಂದ್ಕೊಂಡೆ. ಏನು ಗೊತ್ತಾ, ಕೆಲಸ ಇಲ್ಲಲ್ಲ, ಹಾಗಾಗಿ ಬರೀ ಅಲ್ಲಿ ಕೂರು ಇಲ್ಲಿ ಕೂರು. ಒಂದು ಸ್ವಲ್ಪ ಮೇಲ್ಗಡೆ ಒಂದಷ್ಟು ಬಟ್ಟೆ ತಕ್ಕ ಬಂದೆ, ಅದಷ್ಟಾರು ಮಡ್ಚೋಣ ಅಂತ ಅಂದ್ಕೊಂಡೆ, ಮತ್ತೆ ಯಾಕೋ ಬೇಡ ಅನ್ನಿಸ್ತು. ಹಾಗಾಗಿ ಮೇಲೆ ಬೆಡ್ ಒಂದು ಕ್ಲೀನ್ ಮಾಡಿದೆ. ಇನ್ನೂ ಮಿಷನ್ ಹಾಕಿಲ್ಲ. ಮಿಷನ್ ಹಿಂದ್ಗಡೆ ದಿನ ಹಿಂದ್ಗಡೆ ಹೋಗಿ ತೊಳ್ಕೊ ಬಂದಿದ್ದೀನಿ. ಈಗ ಮಿಷನ್ ಹಾಕಿ ಬರ್ತೀನಿ. ರೂಮಲ್ಲಿ ಏನದು ಫ್ಯಾನ್ ತುಂಬ ಗಲೀಜಾಗಿದೆ, ಅದನ್ನು ಒರ್ಸೋಣ ಅಂತ ಅಂದ್ಕೊಂಡೆ. ಯಾಕೋ ಮತ್ತೇನು ಮಾಡೋಕ್ಕೆ ಬೇಡ ಅನ್ನಿಸ್ತು, ಇವತ್ತು ಸುಮ್ಮನೆ ಆರಾಮಾಗಿರೋಣ ಅಂತ ಸುಮ್ಮನೆ ಇದ್ದೀನಿ. ದಿನಾ ಬ್ಯುಸಿ ಬ್ಯುಸಿ ಇರ್ತೀನಲ್ಲ, ಇವತ್ತು ಒಂಥರ ಮೀ ಟೈಮ್ ಅಂತ ಆರಾಮಾಗಿ ಇದು ಮಾಡ್ತೀನಿ. ತಿಂಡಿನೂ ಅದಕ್ಕೆ ಬೇಗ ತಿಂದಿಲ್ಲ, ಬರೀ ಒಂದು ಸ್ವಲ್ಪ ಹೊತ್ತು ಮೊಬೈಲ್ ನೋಡಿದೆ, ಹಂಗೆ ಹೆಂಗೋ ಮಾಡಿ ಟೈಮ್ ಪಾಸ್ ಮಾಡಿದೆ. ಅದಕ್ಕೆ ಎರಡು ಕಾಯಿ ಒಡ್ಕೊಂಡು ಕಾಯಿ ತುರ್ಕೊಂಡ್ಬಿಟ್ಟೆ, ನನಗೆ ಒಂದೆರಡು ಮೂರು ದಿನ ಆರಾಮ್ ಅನಿಸುತ್ತೆ ಅಂತ ಹೇಳಿ. ಮಧ್ಯಾಹ್ನ ಅದೇ ಏನು ಮಾಡೋದು ಅಂತ ನೋಡ್ತಾ ಇದ್ದೀನಿ. ನನಗೆ ಹುಳಿಬುತ್ತಿ ತಿನ್ನಬೇಕು ಅಂತ ಅನಿಸಿತ್ತು. ಅವತ್ತು ಅಮ್ಮ ಮಾಡಿದ್ರಲ್ಲ, ಅದ್ರ ರೆಸಿಪಿ ಕೇಳಿಟ್ಕೊಂಡಿದ್ದೆ. ಆದರೆ ಯಾರೂ ಇಲ್ಲಲ್ಲ, ಮತ್ತೆ ಎಂತ ಮಾಡೋದು, ಒಬ್ಳಿಗೆ ಮಾಡೋಕ್ಕೂ ಅದು ಚೆನ್ನಾಗಿ ಅನ್ಸೋದಿಲ್ಲ. ಹಾಗಾಗಿ ಅದನ್ನು ಕ್ಯಾನ್ಸಲ್ ಮಾಡಿದೆ. ಮತ್ತೆ ಪಲ್ಯ ಉಳಿದಿದೆ, ಈಗ ಅದನ್ನು ಮತ್ತೆ ನಾನು ನಾಳೆ ನಾನೇ ತಿನ್ನಬೇಕು, ಎಸೆಯೋಕ್ಕೂ ಕೈ ಬರೋದಿಲ್ಲ. ಹಾಗಾಗಿ ಬೇಡ, ಪಲ್ಯ ಖಾಲಿ ಮಾಡೋಣ, ಅದು ಅದಾ ಅದು ಏನಾದರೂ ಬೇರೆ ಏನಾದರೂ ಮಾಡ್ಕೊಳ್ಳೋಣ, ಏನಾದರೂ ಸ್ವೀಟ್ ತಿನ್ನಬೇಕು ಅನ್ನಿಸ್ತಾ ಇದೆ.
ಇವತ್ತೊಂದು ಮದುವೆ ಮನೆ ಇತ್ತು. ನಾನು ನಮ್ಮ ಮನೆಯವರು ಮದುವೆ ಮನೆಗೆ ಹೋಗೋಣ ಅಂತ ನಮ್ಮ ಮನೆಯವರು ಎಷ್ಟು ಒಂದು ವಾರದ ಮುಂಚೆ ಹೇಳಿದರು, ಹ್ಞೂ ಅಂತ ಹೇಳಿದ್ದೆ. ನಮ್ಮ ಮನೆಯವರು ಅಲ್ಲಿಗೆ ಹೋದ್ರಲ್ಲ, ಹಾಗಾಗಿ ಮದುವೆ ಮನೆ ಕ್ಯಾನ್ಸಲ್ ಆಯಿತು ನನಗೆ. ಹಾಗಾಗಿ ಏನಾದರೂ ಸ್ವೀಟ್ ತಿನ್ನೋಣ ಅಂತ ಅನ್ನಿಸ್ತಾ ಇದೆ. ಅದು ಪಾಸ್ತಾ ಇದೆ ಒಂದು ಸ್ವಲ್ಪ. ಚಿನ್ನಿ ಅವತ್ತು ಬಂದಾಗ ಒಂದಷ್ಟು ಪಾಸ್ತಾ ತಂದಿದ್ಲು. ನಂಗೆ ಅದು ಪಾಸ್ತಾನೋ ಮ್ಯಾಕ್ರೋನಿನೋ ಅಂತ ಅದೇನೋ ನಂಗೆ ಅದರದ್ದು ಡಿಫ್ರೆನ್ಸ್ ಗೊತ್ತಿಲ್ಲ ನನಗೆ. ನಾನು ತೋರಿಸ್ತೀನಿ ಅದನ್ನು, ನೀವೇ ಹೇಳಿ. ಚಿನ್ನಿ ಪಾಸ್ತಾ ಅಂತ ಅಂದ್ಲು. ಪಾಸ್ತಾ ಅಂದರೆ ಉದ್ದುದ್ದ ಇರುತ್ತೆ, ಇದು ಮ್ಯಾಕ್ರೋನಿ ಅಂದರೆ ಹಿಂಗಿರುತ್ತಲ್ವಾ, ನಾನು ಅದು ಅಂದೆ. ಅದ್ರದ್ದೇನೋ ಮಾಡ್ಕೊಂಡಿದ್ಲು ಅವಳು. ಚಿನ್ನಿ ಅದೇ ಅಂತ ಇದ್ಲು, ವೈಟ್ ಸಾಸ್ ಪಾಸ್ತಾ ಸಿಗುತ್ತೆ ಮಮ್ಮಿ ಹೋಟೆಲಲ್ಲಿ, ತುಂಬ ಚೆನ್ನಾಗಿರುತ್ತೆ ತಿನ್ನು ಅಂತ ಅಂದ್ಲು. ನಾನು ಒಂದು ಎರಡು ಮೂರು ವೀಡಿಯೋ ನೋಡಿದೆ, ಮೈದಾ ಎಲ್ಲ ಹಾಕಿ ಏನೇನೋ ಮಾಡ್ತಾರೆ, ಆದರೆ ನೀನು ಅಲ್ಲೇ ತಿನ್ಬೇಕು, ಅದು ಫ್ಲೇಕ್ಸ್ಗಳೆಲ್ಲ ಹಾಕ್ತಾರೆ, ಅದೆಲ್ಲ ನಮ್ಮ ಹತ್ರ ಏನೂ ಇರಲ್ಲಲ್ಲ, ಹಾಗಾಗಿ ನೀನು ಅಲ್ಲೇ ತಿನ್ನು, ಅದು ತುಂಬ ಚೆನ್ನಾಗಿರುತ್ತೆ ಅಂದೇಳೆ. ಒಂದ್ಸಲ ಯಾವಾಗಾರು ಮುಂದಿನ ಸಲ ಮೈಸೂರಿಗೆ ಹೋದಾಗ ಅದನ್ನು ಟ್ರೈ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇಲ್ಲ ನಮ್ಮ ಶಿವಮೊಗ್ಗದಲ್ಲಿ ಸಿಕ್ಕಿದ್ರೆ ಅಲ್ಲೂ ಟ್ರೈ ಮಾಡ್ಬೋದು. ಅದರದ್ದು ಪಾಯಸ ಮಾಡ್ತಾರೆ. ನಾನು ಮೊನ್ನೆನೂ ಒಂದು ಮದುವೆ ಮನೇಲಿ ತಿಂದಿದ್ದೆ, ನಾನು ಅದರದ್ದು ವಿಡಿಯೋ ಕೂಡ ಶೇರ್ ಮಾಡಿದ್ದೆ, ತುಂಬ ಚೆನ್ನಾಗಾಗುತ್ತೆ. ಆದರೆ ನಂಗೆ ಅದು ಮ್ಯಾಕರೋನಿನೋ ಮ್ಯಾಕರೋನಿನೋ ಪಾಸ್ತಾನೋ ಅನ್ನೋದು ಡೌಟ್ ಇದೆ. ಯಾವುದೋ ಒಂದು ಪಾಯಸ ಮಾಡ್ಕೊಂಡು ತಿಂತೀನಿ ಇವತ್ತು. ಯಾಕೋ ಸ್ವೀಟ್ ತಿನ್ನಬೇಕು ಅಂತ ಅನ್ನಿಸ್ತಾ ಇದೆ. ಹಾಗಾಗಿ ನಮ್ಮ ಮನೆಯವ್ರು ಇಲ್ಲಲ್ಲ, ಅದಕ್ಕೇನೋ ಏನೋ ಗೊತ್ತಿಲ್ಲ. ಆದರೆ ಕೆಲಸ ಎಷ್ಟೊತ್ತಿಗೆ ಮುಗಿಸ್ತೀನೋ ನನಗೂ ಗೊತ್ತಿಲ್ಲ. ಬಟ್ಟೆನೂ ಒಂದು ರಾಶಿ ಒಣಗ್ದವೆಲ್ಲ ತಗೊಬಂದು ಇಟ್ಕೊಂಡಿದ್ದೀನಿ ಮಡ್ಚೋಣ ಅಂತ, ಅದನ್ನು ಮಡ್ಚ್ತೀನೋ ಇಲ್ಲೋ ಅನ್ನೋದು ಗೊತ್ತಿಲ್ಲ. ನೋಡೋಣ ಏನಾಗುತ್ತೆ ಅಂತ. ಈಗ ಅದೇ ಇದನ್ನೊಂಚೂರು ಒರೆಸ್ಕೊತೀನಿ. ಈ ಹಳೆ ಟೀ ಶರ್ಟ್ಗಳು ಚೆನ್ನಾಗಾಗ್ತವೆ, ಸುಮಾರೆಲ್ಲ ಶ್ರೇನೋ ಕೊಟ್ಬಿಟ್ಟೆ. ಇದು ಚಿನ್ನಿದೆಲ್ಲ ಒಂದಿತ್ತು, ಅದನ್ನು ತೆಗೆದು ಇಟ್ಕೊಂಡಿದ್ದೀನಿ. ಆದರೆ ಇದು ಇದೆಲ್ಲ ಇದೆಯಲ್ಲ, ಅದೆಲ್ಲ ಒಂಥರ ಒರ್ಸೋಕೆ ಅಷ್ಟು ಚೆನ್ನಾಗಿ ಅನ್ಸಲ್ಲ, ಹಾಗಾಗಿ ನಾನು ಉಲ್ಟಾ ಇಟ್ಕೊಂಡು ಒರೆಸ್ತೀನಿ. ಓ, ಇವತ್ತು ವಾಷಿಂಗ್ ಮಷೀನಿಗೆ ಬಟ್ಟೆ ಹಾಕಬೇಕು ಅಂತ ರಾಶಿ ಇದೆ, ನಿನ್ನೆ ಹಾಕೋಣ ಅಂದ್ಕೊಂಡೆ, ಸಂಜೆ ಮರ್ತು ಬಿಟ್ಟೆ ನಾನು. ಹಾಗಾಗಿ ಇವತ್ತು ಕೊನೆಗೆ ಹಾಕ್ತೀನಿ. ನಾನು ಸ್ನಾನ ಮಾಡಿ ಈ ಬಟ್ಟೆನೂ ಸೇರಿಸಿ ಹಾಕಿದ್ರೆ ಚೆನ್ನಾಗಾಗುತ್ತೆ. ಇವತ್ತಿನ ಬ್ಲಾಗ್ ಹೆಂಗೆ ಹೆಂಗಾಗುತ್ತೆ ನನಗೂ ಗೊತ್ತಿಲ್ಲ.
ದಿನ ರಾಶಿ ರಾಶಿ ಪಾತ್ರೆಗಳನ್ನ ತೊಳಿತಾ ಇದ್ದೆ. ಇವತ್ತು ನೋಡಿ ಪಾತ್ರೆಗಳೇ ಇಲ್ಲ, ಇದಿಷ್ಟೇ ಪಾತ್ರೆ ಇದ್ದಿದ್ದು. ಈಗ ಬೆಳಗ್ಗೆ ತಿಂಡಿ ತಿಂದಿದ್ದು, ಚಟ್ನಿ ಮಾಡಿದ್ದು, ನಮ್ಮನೆಯವ್ರು ಬೆಳಗ್ಗೆ ಟೀ ಕುಡ್ದು ಹೋಗಿದ್ದು, ನಾನು ಕುಡ್ದಿರೋ ಮಗ್ಗನ್ನ ತೊಳೆದಿದ್ದೆ. ಹಾಗೆ ಈಗ ನಾನು ಮಿಲ್ಕ್ ಶೇಕ್ ಕುಡ್ದಲ್ಲ, ಅದು ಇಷ್ಟೇ ಪಾತ್ರೆ ಇದ್ದಿದ್ದು.
Our hearts beat to the city streets. We began to feel the fire. We rise like tall buildings as the chemicals, they take us higher.
ನನಗೆ ಬೇಜಾರಾಗ್ತಾಯಿತ್ತು. ತುಂಬ ದಿನ ಆಗಿತ್ತು ನಾನೀಗ ಹಾಡು ಕೇಳ್ತಾ ಇಲ್ಲ, ಕೆಲಸ ಮಾಡ್ದೇನೆ. ಇವತ್ತು ಯಾಕೋ ಹಾಡು ಕೇಳ್ತಾ ಕೆಲಸ ಮಾಡೋಣ ಅಂತ ಅನ್ನಿಸ್ತು. ಹಾಗಾಗಿ ಹಾಡನ್ನು ಕೂಡ ದೊಡ್ಡಕ್ಕೆ ಹಾಕ್ಕೊಂಡಿದ್ದೀನಿ. ಹಾಗೆಯೇ ನಮ್ಮನೆ ಎದುರುಗಡೆ ಒಬ್ಬರ ಮನೇಲಿ ಏನೋ ಊಟ ಇತ್ತು, ಮುಸ್ಲಿಮ್ ಅವರು. ಎರಡು ದಿನದಿಂದ ಅವ್ರ ಮನೇಲಿ ಏನೋ ಫಂಕ್ಷನ್ ಇತ್ತು ಅನಿಸುತ್ತೆ, ಏನು ಅಂತ ನನಗೂ ಗೊತ್ತಿಲ್ಲ. ಫುಲ್ ಪರದೆ ಕಟ್ಬಿಟ್ಟಿದ್ದಾರೆ, ಒಳಗಡೆ ತುಂಬ ಜನ ಇರ್ತಾರೆ. ಇವತ್ತಾಯ್ತಲ್ಲ, ನೆಕ್ಸ್ಟ್ ಡೇ ಅಂತೂ ನಮ್ಮ ಮನೆ ಹತ್ತಿರ ಎಲ್ಲ ಕಾರ್ ನಿಲ್ಲಿಸಿದ್ರು, ಅಷ್ಟು ಜನ ಬಂದಿದ್ದರು. ಏನು ಫಂಕ್ಷನ್ ಅಂತ ನಮಗೂ ಗೊತ್ತಾಗಿಲ್ಲ. ಹಾಗಾಗಿ ಅಲ್ಲಿ ಕೂಡ ದೊಡ್ಡ ಹಾಡು ಹಾಕಿದ್ರು. ನನಗೆ ನನಗಿಷ್ಟ ಆಗಿರೋ ಹಾಡನ್ನು ಹಾಕ್ಕೊಂಡು ನಾನು ಕೆಲಸನ ಮಾಡ್ತಾಯಿದ್ದೀನಿ. ಮನೇಲಿ ಒಬ್ಬಳೇ ಇರೋಕ್ಕೆ ನಿಜ ಹೇಳ್ತೀನಿ ಎಷ್ಟು ಬೇಜಾರು ಅನ್ನಿಸ್ತಾ ಇತ್ತು ಅಂದರೆ, ಅಪ್ಪ ಹೇಗೆ ನಾನು ಒಂದೊಂದು ಸಲ ಅಂದ್ಕೊಳ್ಳೋದು, ಅಯ್ಯಪ್ಪ ಒಬ್ಬಳೇ ಆರಾಮಾಗಿರಬೇಕು ನಾನು, ಯಾರೂ ಇರಬಾರ್ದು, ನನ್ನ ಪಾಡಿಗೆ ನಾನು ಇರಬೇಕು ಅನಿಸುತ್ತೆ. ಇಲ್ಲ, ಹಾಗಿರೋಕ್ಕಾಗೋದೇ ಇಲ್ಲ. ನನಗೆ ಕೆಲಸ ಇಲ್ದಿದ್ರೂ ಬೇಜಾರಾಗುತ್ತೆ, ಕೆಲಸ ಇದ್ರೂ ಬೇಜಾರಾಗುತ್ತೆ. ನಾನೇ ಕೆಲಸ ಇದ್ದಾಗ ಅಯ್ಯಪ್ಪ ಇದು ಯಾವಾಗಾದರೂ ಮುಗಿಸ್ತೀನೋ ಅಂತ ಅನಿಸುತ್ತೆ. ಕೆಲಸ ಇಲ್ದಿದ್ದಾಗ ಅಯ್ಯೋ ಏನೂ ಕೆಲಸ ಇಲ್ಲಲ್ಲಪ್ಪ ಅಂತ ಅನಿಸುತ್ತೆ. ನಮ್ಮ ಹಣೆ ಬರನೇ ಅಷ್ಟು ಅನಿಸುತ್ತೆ. ನಂದೊಬ್ಳದೇ ಅಲ್ಲ, ಎಲ್ಲರಿಗೂ ಹಾಗೆ ಅನಿಸುತ್ತೆ ಏನೋ ಗೊತ್ತಿಲ್ಲ. ಆದರೆ ಒಬ್ಬಳೇ ಮಾತ್ರ ಮನೇಲಿರೋಕ್ಕೆ ತುಂಬಾ ಕಷ್ಟ ಆಗುತ್ತೆ. ನಮ್ಮ ಮನೆಯವ್ರಿಗೆ ಒಂದು ಎರಡು ಮೂರು ಸಲ ಫೋನ್ ಮಾಡಿದೆ, ಅಲ್ಲೂ ನೆಟ್ವರ್ಕು ಸರಿಯಾಗಿ ಸಿಗೋದೇ ಇಲ್ಲ. ಹಾಗಾಗಿ ಸ್ವಲ್ಪ ಕಷ್ಟ ಆಗುತ್ತೆ ಅಲ್ಲಿ ಹೋದಾಗ. ಹಾಗೆಯೇ ಹೊರಗಡೆ ಕಟ್ಟೆ ಎಲ್ಲ ಸ್ವಲ್ಪ ತೊಳೆದೆ, ಬೇಗ ಕೆಲಸ ಆಗಿತ್ತಲ್ವ ಹಾಗಾಗಿ. ಹಾಗೆಯೇ ಇದನ್ನು ಮ್ಯಾಕರೋನಿನ ನಾನು ನೆನೆಸಿಟ್ಟಿದ್ದೆ. ನನಗೆ ಅದು ಪಾಸ್ತಾನೋ ಮ್ಯಾಕರೋನಿನೋ ಗೊತ್ತಿಲ್ಲ, ಪಾಸ್ತಾ ಮ್ಯಾಕರೋನಿ ಅಂತ ಹೆಸರಿಟ್ಟಿದ್ದೀನಿ ನಾನೀಗ. ಟೈಮ್ ಬಂದೀಗ ಒಂದು ಗಂಟೆ ಆಯಿತು. ನಾನು ಅದನ್ನು ಒಂದು ಸ್ವಲ್ಪ ಹೊತ್ತು ಒಂದು ಸ್ವಲ್ಪ ನೀರಲ್ಲಿ ತೊಳೆದು ಒಂದು ಗಂಟೆ ನೆನೆಸಿಟ್ಟಿದ್ದೆ, ಸ್ನಾನ ಆದವಳು ನೆನೆಸಿಟ್ಟಿದ್ದೆ. ಆನಂತರ ಈಗ ಬಂದವಳು ಅನ್ನಕ್ಕೂ ಕೂಡ ಇಟ್ಟಿದ್ದೀನಿ. ಟೈಮ್ ಬಂದು ಒಂದು ಗಂಟೆ ಆಯಿತು. ಅದನ್ನು ನಾನೀಗ ಸ್ವಲ್ಪ ನೀರು ಹಾಕಿ ಅದನ್ನು ಬೇಯೋದಕ್ಕೆ ಇಟ್ಟಿದ್ದೀನಿ. ಹಾಗೆಯೇ ಅದು ಬೇಯ್ತಾ ಇರಲಿ. ನಾನು ಅಷ್ಟರೊಳಗೆ ವಾಷಿಂಗ್ ಮಷಿನ್ಗೆ ಬಟ್ಟೆ ಹಾಕೋಣ ಅಂತ ಬಂದಿದ್ದೀನಿ. ವಾಷಿಂಗ್ ಮಷಿನ್ಗೆ ಈಗ ನಾನು ಬಟ್ಟೆಗಳನ್ನ ಹಾಕ್ತಾಯಿದ್ದೀನಿ.
Our hearts beat to the city streets. We began to feel the fire. We rise like tall buildings as the chemicals they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop, as we shout from the top.
ಹಾಗೆಯೇ ನೋಡಿ ಇದು ಬೇಯ್ತಾ ಇದೆ. ಇನ್ನೂ ಒಂಚೂರು ಅದು ಟ್ರಾನ್ಸ್ಪರೆಂಟ್ ಆಗಬೇಕು, ಮತ್ತು ಇದು ಡಬ್ಬಲ್ ಆಗಬೇಕು. ಅದು ಸಣ್ಣ ಇರುತ್ತಲ್ವ, ಅದು ಬೆಂದಂಗೂ ಸ್ವಲ್ಪ ಒನ್ ಟು ಡಬ್ಬಲ್ ಆಗುತ್ತೆ, ಅಂದರೆ ಸ್ವಲ್ಪ ದೊಡ್ಡದಾಗುತ್ತೆ. ನನಗೆ ಇದು ನೋಡಿದಾಗ ಏನು ಗೊತ್ತಾ, ಈ ಸಂತೆಲೆಲ್ಲ ಬೋಟಿ ಸಿಗುತ್ತೆ ಗೊತ್ತಾ, ಸ್ವಲ್ಪ ಅದೇ ಥರ ಅಂತ ಅನ್ನಿಸ್ತಾ ಇತ್ತು. ನೋಡಿ ನೀರು ಕೂಡ ಕಮ್ಮಿ ಆಗಿದೆ, ಈಗ ಬೆಂದಿದೆ, ತಳ ಹಿಡಿತಾ ಇತ್ತು. ಇದು ಮೈದಾದಿಂದ ಮಾಡ್ತಾರೆ ಅಂತ ನನಗೆ ಅನ್ನಿಸ್ತು.
ನನಗೆ ಈ ಶಾವಿಗೆ ಎಲ್ಲ ಇರುತ್ತೆ ಗೊತ್ತಾ, ಅದೇ ಥರ ಅನ್ನಿಸ್ತು. ಟೇಸ್ಟ್ ಕೂಡ ಸ್ವಲ್ಪ ಅದೇ ಥರ ಇರುತ್ತೆ. ಶಾವಿಗೆ ಪಾಯಸ ಎಲ್ಲ ಇರುತ್ತಲ್ವ, ಸ್ವಲ್ಪ ಅದೇ ಥರ ಟೇಸ್ಟ್ ಬರುತ್ತೆ. ಆ ನಂತರ ನಾನು ಇದಕ್ಕೆ ಮಿಲ್ಕ್ ಮೇಡನ್ನು ಹಾಕ್ತಾಯಿದ್ದೀನಿ.
ಪಾಯಸಕ್ಕೆ ಮಿಲ್ಕ್ ಮೇಡ್ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನಾನು ಹಾಲನ್ನು ಕೂಡ ಹಾಕಿ ಬೇಯಿಸ್ತಾ ಇದ್ದೀನಿ. ಮಿಲ್ಕ್ ಮೇಡನ್ನು ಅದು ಇದು ಮಿಲ್ಕ್ ಮೇಡಲ್ಲಿ ಸ್ವೀಟ್ ಇದೆ, ಹಾಗಾಗಿ ನೋ ಸ್ವೀಟನ್ನು ನೋಡಿ ಹಾಕ್ಕೋಬೇಕು. ನಾನು ಇತ್ತು ಇಷ್ಟು ಸ್ವೀಟಿಗೆ ನಾನು ನಾಲ್ಕು ಚಮಚ ಸಕ್ಕರೆ ಮಾತ್ರ ಹಾಕಿದ್ದೀನಿ. ನಾನು ಸ್ವಲ್ಪ ಸ್ವೀಟನ್ನು ಕಮ್ಮಿ ತಿಂತೀನಿ, ಯಾಕಂದರೆ ಅದು ನನಗೆ ತುಂಬ ಸ್ವೀಟ್ ಅನ್ಸಿದ್ರೆ ಒಂಥರ ಮಕ್ಚಟ್ ಹೊಡೆದಂಗೆ ಅನಿಸ್ಬಿಡುತ್ತೆ. ಹಾಗಾಗಿ ನಾನು ಸ್ವಲ್ಪ ಕಮ್ಮಿ ಸ್ವೀಟನ್ನು ಹಾಕ್ಕೊತೀನಿ. ತುಂಬ ಚೆನ್ನಾಗಾಗಿತ್ತು ಇದು. ಸಣ್ಣ ಉರಿಲಿ ಸ್ವಲ್ಪ ಗಟ್ಟಿ ಆಗೋ ತನಕ ಇದನ್ನು ಕುದಿಸ್ಬೇಕಾಗುತ್ತೆ. ಇದು ಖಂಡಿತ ಟ್ರೈ ಮಾಡಿ ಇದನ್ನು, ತುಂಬಾ ಚೆನ್ನಾಗಿ ಆಗಿತ್ತು. ನಾನು ಇದಕ್ಕೆ ಯಾವುದೇ ರೀತಿಯಾಗಿರೋ ಡ್ರೈ ಫ್ರೂಟ್ಸು ಆ ಥರ ಏನೂ ಹಾಕ್ತಾಯಿಲ್ಲ. ನಾನು ಮದುವೆ ಮನೇಲಿ ತಿಂದಾಗ ಕೂಡ ಹಾಕಿರಲಿಲ್ಲ ಅನಿಸುತ್ತೆ, ಅಥವಾ ನನಗೆ ಬಿದ್ದಿರಲಿಲ್ವೋ ಏನೋ ಗೊತ್ತಿಲ್ಲ. ಆದರೆ ಇದ್ರ ಜೊತೆ ಡ್ರೈ ಫ್ರೂಟ್ಸ್ ಅಷ್ಟು ಚೆನ್ನಾಗಿ ಅನ್ಸ್ ಅನಿಸಲ್ಲ ಏನೋ ಅಂತ ನಾನು ಅಂದ್ಕೊಂಡೆ. ನೋಡೋದಕ್ಕೆ ನಿಮಗೆ ಈ ಥರ ದೊಡ್ಡ ದೊಡ್ಡದು ಅನಿಸುತ್ತೆ, ತಿನ್ನೋಕ್ಕೆ ಚೆನ್ನಾಗಾಗುತ್ತೆ ಅನಿಸುತ್ತೆ. ತುಂಬ ಚೆನ್ನಾಗಾಗಿತ್ತು. ಸ್ವಲ್ಪ ಚೆನ್ನಾಗಿ ಬೇಯಬೇಕು. ಮಿಲ್ಕ್ ಮೇಡ್ ಹಾಕಿ ಮಾಡಿ ಚೆನ್ನಾಗಿರುತ್ತೆ. ನಾನು ಅವತ್ತು ಮಾಡಿದಾಗ ಬರೀ ಹಾಲು ಹಾಕಿ ಮಾಡಿದ್ದೆ, ಮಿಲ್ಕ್ ಮೇಡ್ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಸಣ್ಣ ಉರಿ ಮಾಡಿ ಅದನ್ನು ನಾನು ಬೇಯೋದಕ್ಕೆ ಇಟ್ಟಿದ್ದೀನಿ. ನಮ್ಮ ಸಿಂಬಂಗೆ ಈಗ ಒಂದೂವರೆ ಒಂದು ಮುಕ್ಕಾಲು ಆಯ್ತಲ್ವ, ಹಾಗಾಗಿ ಅವರು ಡ್ಯಾಡಿ ಬರ್ತಾರೆ ಅಂತ ಕಾಯ್ತಾ ಇದ್ದಾನೆ. ನಾನು ಕಟ್ಟೆ ಎಲ್ಲ ತೊಳೆದಿಬೇಕಿದ್ರು ಕೂಡ ಅವನು ಕಟ್ಟೆಯಿಂದ ಹೊರಗೆ ಮಲಗಿದ್ದ. ಈಗ ಅವ್ನ ಡ್ಯಾಡಿಗಾಗಿ ಕಾಯ್ತಾ ಇದ್ದಾನೆ ಪಾಪ. ನೋಡಿ, ಮಕ್ಕಳು ಕೂಡ ಕಾಯಲ್ಲ, ಆ ಥರ ನಾಯಿಗಳು ಕಾಯ್ತವೆ. ನಾನು ನಾಯಿ ಅನ್ನಲ್ಲ ನಮ್ಮ ಸಿಂಬನಿಗೆ, ನಾವು ಯಾವಾಗಲೂ ಅವನಿಗೆ ಸಿಂಬ ಅಂತಲೇ ಕರೆಯೋದು. ಹಾಗೆಯೇ ನೋಡಿ, ಪಾಯಸ ಕೂಡ ಆಯಿತು. ಈಗ ಊಟದ ಸಮಯ. ಆ ಬಿಸಿ ಬಿಸಿ ಪಾಯಸ, ಏನಿದು ಮ್ಯಾಕರೋನಿನೋ ಪಾಸ್ತಾ ಪಾಯಸ, ಖಂಡಿತ ಟ್ರೈ ಮಾಡಿ, ಸೂಪರಾಗಿತ್ತು. ಈ ಥರ ಗಟ್ಟಿ ಬರಬೇಕು ಅದು, ಹಾಲ ಹಾಲಿನ ಅಂಶ ಎಲ್ಲ ಅದು ಹೀರ್ಕೊಂಡು ಈ ಥರ ಗಟ್ಟಿ ಆದಾಗ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ.
Our hearts beat to the city streets. We began to feel the fire.
ನಿನ್ನೆ ರಾತ್ರಿ ಮಾಡಿರೋ ಹೆಸರು ಕಾಳು ಪಲ್ಯ ಇತ್ತು. ಹಾಗೆಯೇ ಅದ್ರ ಜೊತೆ ನಾನು ಮಿಡಿ ಉಪ್ಪಿನಕಾಯಿ, ಇದ್ರ ಜೊತೆ ಸೆಂಡಿಗೆ ಇಲ್ಲ ಮೆಣಸಿನ್ಕಾಯಿ ಏನಾದ್ರು ಕರ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಮತ್ತು ಯಾಕೋ ಮನಸ್ಸು ಬರಲಿಲ್ಲ, ಹಾಗಾಗಿ ಒಂದು ಹಪ್ಪಳನ ಸುಟ್ಕೊಂಡೆ. ಮಧ್ಯಾಹ್ನದ ಊಟ ಇದೆ ನಂದು. ಪಾಯಸ ಮಾತ್ರ ಖಂಡಿತ ಟ್ರೈ ಮಾಡಿ, ತುಂಬಾ ಚೆನ್ನಾಗಾಗಿತ್ತು. ಈ ಹೆಸರು ಕಾಳು ಪಲ್ಯ ಮತ್ತು ಮಿಡಿ ಉಪ್ಪಿನಕಾಯಿ ಸೂಪರಾಗಿರುತ್ತೆ, ನನ್ನ ಫೇವ್ರೇಟ್ ಅಂತಲೇ ಹೇಳ್ಬೋದು.
ಹಾಗೆಯೇ
ಊಟ ಎಲ್ಲ ಆಯಿತು, ನನ್ನ ಎಡಿಟಿಂಗ್ ಕೂಡ ಆಯಿತು. ನಮ್ಮ ಸಿಂಬ ನನ್ನನ್ನು ಹೊರಗೆ ಬಿಡು ಅಂತ ರಗಳೆ ಮಾಡ್ತಿದ್ದಾನೆ, ಅದಕ್ಕೆ ಅವನಿಗೆ ಬಿಸ್ಕೆಟ್ ಹಾಕಿದೆ. ನಮ್ಮ ಮನೆಯವ್ರು ನನಗೆ ನಿನ್ನೆ ಕಬ್ಬು ತಂದು ಕೊಟ್ಟಿದ್ದರು, ನಿನಗೆ ಒಂದು ಅರ್ಧ ಗಂಟೆ ಟೈಮ್ ಪಾಸ್ ಆಗುತ್ತೆ ನಾನು ಇಲ್ದಾಗ ಅಂತ ಹೇಳಿ. ನಾನು ಕಬ್ಬನ್ನ ಕಾಂಪೌಂಡ್ ಒಳಗೆ ತಿನ್ನಲ್ಲ, ಕಾಂಪೌಂಡಿಂದ ಹೊರಗೆ ಕುತ್ಕೊಂಡು ತಿಂತೀನಿ. ಹಾಗೆಯೇ ನಮ್ಮ ಸಿಂಬ ಕೂಡ ಬರ್ತಾನೆ ನನ್ನ ಜೊತೆ ಕಬ್ಬು ತಿನ್ನೋಕ್ಕೆ. ನಾನು ಸಿಗದು ಸಿಗದು ಕೊಟ್ಟರೆ ಅವನು ಕೂಡ ಹಾಗೆ ರಸನ ನುಂಗ್ತಾನೆ. ತುಂಬ ಚೆನ್ನಾಗಿತ್ತು ಕಬ್ಬು. ಕೆಲವೊಂದು ಕಬ್ಬು ತುಂಬ ಗಟ್ಟಿ ಇರುತ್ತೆ, ಆದರೆ ಈ ಕಬ್ಬು ತುಂಬ ಮೆತ್ತಗಿತ್ತು. ನನಗೆ ಕಬ್ಬಿನ ಹಾಲು ಕುಡಿಯೋದಕ್ಕಿಂತನೂ ಕಬ್ಬು ತಿನ್ನೋಕ್ಕೆ ಇಷ್ಟ ಆಗುತ್ತೆ. ಹಾಗೆಯೇ ನಮ್ಮ ಮನೆಯವರು ಬಂದಾಗ ರಾತ್ರಿ ಒಂಬತ್ತುವರೆ ಆಗಿತ್ತು. ತವ್ರ ಮನೆಗೆ ಹೋಗಿ ಬಂದಿದ್ದಾರೆ ಅಂದರೆ ಅಮ್ಮ ಖಾಲಿ ಕೈಯಲ್ಲಂತೂ ಕಳಿಸೋದೇ ಇಲ್ಲ.
ಅಮ್ಮ ಏನೇನು ಕೊಟ್ಟಿದ್ದಾರೆ ಅಂತ ನಾನು ಕೂಡ ನೋಡ್ತಾ ಇದ್ದೀನಿ. ಇದು ಬಸಳೆ ಸೊಪ್ಪು. ನಾನು ಕೂಡ ಊರಿಂದ ಬಸಳೆ ಗಿಡ ತಂದಿದ್ದೀನಿ. ನನ್ನ ಬಸಳೆ ಗಿಡ ಇನ್ನೂ ಸಣ್ಣಕ್ಕಿದೆ, ಅಮ್ಮನ ಬಸಳೆ ಗಿಡ ಚೆನ್ನಾಗಾಗಿ ನೋಡಿ, ಅಂದರೆ ಹಳೇದು ಬಸಳೆ ಇತ್ತಂತೆ, ಅದು ಚೆನ್ನಾಗಾಗಿತ್ತಂತೆ. ಒಂದಿಷ್ಟು ಬಸಳೆ ಸೊಪ್ಪು, ಹಾಗೆಯೇ ಕೆಳಗಡೆ ಬೆಂಡೆಕಾಯಿ ಕೂಡ ಇದೆ. ಹಾಗೆ ನಾನು ಅವತ್ತು ಮಾವಿನ ಸಾರಿ ಏನಿದು ನೆಲ್ಲಿಕಾಯಿ ಉಪ್ಪಿನಕಾಯಿ ಹಾಕ್ಕೊಡಮ್ಮ ಅಂತ ಇದ್ದೆ ಗೊತ್ತಾ, ಹಾಕಿ ಒಂದಷ್ಟು ಫ್ರಿಜ್ಜಲ್ಲಿ ಇಟ್ಟಿದ್ರಂತೆ, ಅದನ್ನು ಕೂಡ ಕೊಟ್ಟು ಕಳಿಸಿದ್ದಾರೆ. ಅದು ಸಾಂಬಾರದು. ಹಾಗೆ ಇಡ್ಲಿ ಮಾಡಿದ್ರಲ್ಲ, ಇಡ್ಲಿ ಚೆನ್ನಾಗಾಗಿತ್ತಂತೆ, ನನಗೂ ಇಡ್ಲಿ ಕೊಟ್ಟು ಕಳಿಸಿದ್ದಾರೆ. ನಾನು ನೋಡಿ ದೋಸೆ ಹಿಟ್ಟು ಅಷ್ಟು ಮಾಡಿಕೊಂಡು ನನ್ನ ದೋಸೆ ಹಿಟ್ಟು ಹಾಗೆ ಫ್ರಿಜ್ಜಲ್ಲಿ ಉಳೀತು. ಹಾಗೆಯೇ ಇದೇನೋ ಸ್ವೀಟ್ ಮಾಡಿದ್ರು ಅನಿಸುತ್ತೆ ಅವರಿಗೆ, ಹೋಗಿದ್ರಲ್ಲ ಕೆಲಸದವರಿಗೆ, ಅವರಿಗೆ ಹಾಗೆ ಹಾಲು ಮೊಸರು ಎಲ್ಲ ಕೊಟ್ಟು ಕಳಿಸಿದ್ರು. ಇದು ಸ್ವೀಟ್ ತುಂಬ ಚೆನ್ನಾಗಿತ್ತದು. ನಾನು ಕೇಳಬೇಕು ಅಮ್ಮನ, ಕೇಳೋಕ್ಕೆ ಆಗಿಲ್ಲ ಇವತ್ತಿಗೂ. ಹಾಗೆಯೇ ಸಾಂಬಾರಿದು ನಮ್ಮ ಮನೆಯವರು ಅಂದರು, ನಾನು ದೋಸೆ ಹಂಚನ್ನ ಇಟ್ಟೆ ಬಂದವಳೆ, ಆಮೇಲೆ ನನಗೆ ಅಮ್ಮ ಇಡ್ಲಿ ಎಲ್ಲ ಕೊಟ್ಟು ಕಳಿಸ್ತಾರೆ ಅಂತ ಗೊತ್ತಿರಲಿಲ್ಲ. ಹಾಗಾಗಿ ನೋಡಿ ನನ್ನ ಬದನೆಕಾಯಿ ಚಟ್ನಿ ಖಾಲಿನೇ ಆಗಿಲ್ಲ, ಹಾಗೇ ಇದೆ. ಹಾಗೆ ಸಾಂಬಾರು ಕೊಟ್ಟು ಕಳಿಸಿದ್ರಲ್ಲ, ಇಡ್ಲಿನೂ ಕೊಡ್ಸಿ ಕೊಟ್ಟು ಕಳಿಸಿದ್ರಲ್ಲ, ನಾವಿಬ್ಬರು ಅದನ್ನೇ ತಿಂದ್ವಿ. ಅದಕ್ಕೆ ಹೇಳೋದು ತಾಯಿ ತಾಯಿನೇ ಅಂತ ಹೇಳಿ. ಸಾಂಬಾರು ಚೆನ್ನಾಗಾಗಿತ್ತು. ನಮ್ಮನೆಯವ್ರಿಗೆ ನಮ್ಮಮ್ಮ ಮಾಡೋ ಸಾಂಬಾರು ತುಂಬ ಇಷ್ಟ. ಆದರೆ ಇವತ್ತು ಯಾಕೋ ಗೊತ್ತಿಲ್ಲ ನಮ್ಮಮ್ಮ ತೆಳು ಮಾಡಿದರು ಸಾಂಬಾರನ್ನ. ಇಲ್ಲಾಂದರೆ ಅವ್ರು ಮಾಡೋ ಸಾಂಬಾರು ಸೌಟಿಂದ ಹಿಂಗೆ ಬೀಳಲ್ಲ, ಅಷ್ಟು ಗಟ್ಟಿ ಇರುತ್ತೆ ಅದು ನಮ್ಮನೆಯವ್ರಿಗೆ ಹೋದಾಗ ಅಂತ. ಅವರಿಗೆ ಇಡ್ಲಿ ಮತ್ತು ವಡ ಎರಡೂ ಮಾಡಿದ್ರಂತೆ ಬೆಳಗ್ಗೆ. ನಾವೆಲ್ಲ ಮುಂಚೆ ಸ್ಕೂಲಿಂದ ಬಂದ ತಕ್ಷಣ ನಮ್ಮಮ್ಮರು ನಮಗೆ ಇಡ್ಲಿ ಬೆಳಗ್ಗೆ ಉಳಿದಿದ್ರೆ ಈ ಥರ ರೊಟ್ಟಿ ಹಂಚಲ್ಲಿ ಈ ಥರ ಹಾಕಿ ಎಣ್ಣೆ ಹಾಕಿ ಬಿಸಿ ಮಾಡಿ ಕೊಡ್ತಾಯಿದ್ರು. ಅಂದರೆ ನಮಗೆ ಸಂಜೆ ಬಂದ ತಕ್ಷಣ ತಿನ್ನೋದಕ್ಕೆ ಅಂತ ಹೇಳಿ. ನಾನಿವತ್ತು ಅದೇ ಥರ ಮಾಡೋಣ ಅಂತ ನಾನು ಅದನ್ನೇ ಮಾಡ್ಕೊತಾ ಇದ್ದೀನಿ. ಹಾಗೆಯೇ ನೆಲ್ಲಿಕಾಯಿ ಉಪ್ಪಿನಕಾಯಿ ನೋಡಿ ತುಂಬ ಚೆನ್ನಾಗಾಗಿತ್ತು. ನಂಗೆ ತುಂಬ ದಿನದಿಂದ ನೆಲ್ಲಿಕಾಯಿ ಉಪ್ಪಿನಕಾಯಿ ತಿನ್ನಬೇಕು ತಿನ್ನಬೇಕು ಅಂತ ಅನಿಸಿತ್ತು. ಅವತ್ತು ಪಾಪ ಅಮ್ಮಗೆ ನಾನು ಬರಬೇಕಿದ್ರೆ ಹಾಕ್ಕೊಡೋಕ್ಕಾಗಲೇ ಇಲ್ಲ. ಆಮೇಲೆ ಇವತ್ತು ಕೊಟ್ಟು ಕಳಿಸಿದ್ದಾರೆ. ಈಗ ಇಡ್ಲಿ ತಿಂದು ಮಲಗಬೇಕು.
ಮಾಡಲೇ ಇಲ್ಲ. ಒಬ್ಬಳೇ ಮನೇಲಿ ಬೇಜಾರಂದರೆ ನಂಗೆ ಆ ಥರ ಬೇಜಾರಾಗ್ತಾ ಇತ್ತು. ಆಮೇಲೆ ಕುತ್ಕೊಂಡು ಎರಡು ವೀಡಿಯೋ ಎಡಿಟ್ ಮಾಡಿಕೊಂಡೆ. ನಮ್ಮ ಮನೆಯವ್ರು ಬಂದಾಗ ರಾತ್ರಿ ಒಂಬತ್ತುವರೆ ಆಗಿತ್ತು. ಆಮೇಲೆ ಊಟ ಮಾಡಿದ್ವಿ. ದೋಸೆ ತಿನ್ನಲಿಲ್ಲ, ಒಂದು ದೋಸೆ ಹೊಯ್ದೆ ನಾನು ತಿಂತಾರೆ ಅಂತ. ಆಮೇಲೆ ಅವ್ರು ಅರ್ಧ ದೋಸೆ ತಿಂದು ಎರಡು ಇಡ್ಲಿ ತಿಂದರು, ನಾನು ಅರ್ಧ ದೋಸೆ ತಿಂದು ಮೂರು ಇಡ್ಲಿ ತಿಂದು ಹಾಗೆ ಮಲಗಿದೆ. ಒಬ್ಬಳೇ ಮನೆಗೆ ಇರೋಕ್ಕಾಗಲ್ಲಪ್ಪ, ಒಂದೊಂದ್ಸಲ ಅಂದ್ಕೊತೀವಿ ಆರಾಮಾಗಿ ಒಬ್ಬರೇ ಮನೇಲಿ ಇರ್ಬೋದು ಅಂತ. ಪಾತ್ರೆ ಮೇಲೆ ಎತ್ತಿಟ್ಟುಕೊಟ್ಟು ಅವರು ಊರಿಗೆ ಹೋದರು. ಇವತ್ತು ಎದ್ದಾಗ ನಾವು ಆರು ಕಾಲಾಗ್ಬಿಟ್ಟಿತ್ತು. ಇದೇನು ಗೊತ್ತಾ, ತಾಳಿ ಚೈನು ಬರೀ ಕೂದಲು ಹಿಡಿಯುತ್ತೆ. ಆರು ಕಾಲು, ಹಾಂ ಆರೂವರೆ ಆರು ಮುಕ್ಕಾಲಿಗೆ ಅವರು ಕೂಡ ಊರಿಗೆ ಹೋದರು. ನಂದು ಎಲ್ಲ ಕೆಲಸ ಆಯಿತು. ಇದಿಷ್ಟು ಪಾತ್ರೆ ಒರೆಸ್ಕೊಂಡು ಬಿಸಿ ನೀರು ಕುಡ್ದಿಲ್ಲ, ಜೀರಿಗೆ ನೀರು ಕುಡಿದೆ, ಬಿಸಿ ನೀರು ಇದು ಈ ನೀರು ಕುಡ್ದಿಲ್ಲ. ಈಗ ಕುಡಿಬೇಕು. ತಿಂಡಿ ಬಂತು ಇವತ್ತು ಪಡ್ಡು, ನೆನ್ನೆದ ಹಿಟ್ಟಿದೆಯಲ್ಲ ಹಾಗಾಗಿ ಅದರದ್ದೇ ಪಡ್ಡು ಮಾಡಿಬಿಡ್ತೀನಿ ಅತ್ಲಾಗೆ. ಸಾಂಬಾರು ಇದೆ, ಸಾಂಬಾರು ಏನು ಮಾಡೋ ಅವಶ್ಯಕತೆ ಏನಿಲ್ಲ. ಅಮ್ಮ ಉಂಡೆ ಕೊಟ್ಟಿದ್ರಲ್ಲ, ಒಂಥರ ಸೆವೆನ್ ಕಪ್ ಥರ ಇದೆ ಅದು, ಗೋ ಕಡಲೆ ಹಿಟ್ಟು ಹಾಕಿ ಎಲ್ಲ ಮಾಡಿದ ರೀತಿ ಇದೆ, ಒಂಥರ ಚೆನ್ನಾಗಿದೆ. ನಾನು ಒಂದು ತಿಂದೆ ರಾತ್ರಿ, ನಮ್ಮನೆಯವ್ರು ಸಿಂಬಾಗ ಒಂದು ಹಾಕ್ತೀನಿ ಅಂತ ಸಿಂಬಾಗ ಹಾಕಿದ್ರು, ಅವ್ರು ನಂಗೆ ಬೇಡ ಅಂದರು, ಸಾಕಾದಂಗಾಗಿದೆ ಅಂದರು. ನಿನ್ನೆದು ಪಾಯಸನೂ ಹಾಗೆ ಇದೆ, ಬಿಸಿ ಮಾಡಿ ಫ್ರಿಜ್ಜಿಗೆ ಇಡಲಿಲ್ಲ, ಹಾಗೆ ಹೊರಗಡೆನೇ ಇಟ್ಟೆ. ಫ್ರಿಜ್ಜಲ್ಲಿ ಇಡೋಕೆ ಜಾಗ ಇಲ್ಲ, ಅದು ಅಮ್ಮ ಮೊಸರು ಹಾಲು ಎಲ್ಲ ಕೊಟ್ಟರಲ್ಲ, ಫ್ರಿಜ್ಜಲ್ಲಿ ಇಡೋಕ್ಕೆ ಜಾಗ ಇಲ್ಲ.
ಹಾಗೆ ನಾನು ಊರಿಂದ ಬಂದರೂ ಅಷ್ಟೇ ಫ್ರಿಜ್ಜಲ್ಲಿ ಜಾಗನೇ ಇರೋದಿಲ್ಲ, ಆ ಥರ ತುಂಬ್ದಂಗೆ ಆಗಿಬಿಡುತ್ತೆ. ನಿನ್ನೆ ನಾನು ಬೌಡೆಕಾಳನ್ನ ನೆನೆಸಿದ್ದೆ, ಮಧ್ಯಾಹ್ನಕ್ಕೆ ಚಪಾತಿಗೆ ಪಲ್ಯ ಮಾಡ್ಕೊಳ್ಳೋಣ ಅಂತ ಹೇಳಿ. ಇವತ್ತು ಹೇಗಿದ್ರು ಅಮ್ಮ ಸಾಂಬಾರು ಕೊಟ್ಟು ಕಳಿಸಿದಾರಲ್ಲ, ಸಾಂಬಾರು ಹಾಗೆ ಇಬ್ಬರಿಗೂ ಒಂದೊಂದು ಚಪಾತಿ ಎಲ್ಲ ಎರಡೆರಡು ಚಪಾತಿ ಮಾಡ್ಕೊಳ್ಳೋಣ ಅಂತ ಅದನ್ನು ಬೆಳಗ್ಗೆನೇ ನಾನೀಗ ಉಪ್ಪು ಸ್ವಲ್ಪ ಉಪ್ಪು ಹಾಕಿ ಬೇಯೋದಕ್ಕೆ ಹಾಕಿದ್ದೀನಿ. ಇದು ಎಷ್ಟು ಹಳೆಯ ಬೌಡೆಕಾಳಂದರೆ ನನಗೆ ಗೊತ್ತಿಲ್ಲ ಇದು ಎಷ್ಟು ವರ್ಷದ್ದು ಅಂತ ಹೇಳಿ. ಹಾಗೆ ಇದು ದೋಸೆ ಹಿಟ್ಟಿತ್ತಲ್ವ, ಅದನ್ನೇ ಇವತ್ತು ಪಡ್ಡು ಮಾಡೋಣ ಅಂತ ಪಡ್ಡಿಗೆ ಹೆಚ್ಚುತ್ತಾ ಇದ್ದೀನಿ. ಪಡ್ಡಿಗೆ ಈರುಳ್ಳಿನ ತುಂಬ ಸಣ್ಣಕ್ಕೆ ಹೆಚ್ಚಬಾರ್ದು, ಸ್ವಲ್ಪ ದೊಡ್ಡ ದೊಡ್ಡಕ್ಕೆ ಹೆಚ್ಚಿದ್ರೆ ನನಗೆ ಬಾಯಿಗೆ ಈರುಳ್ಳಿ ಸಿಗಬೇಕು. ಮತ್ತು ತುಂಬ ಈರುಳ್ಳಿ ಹಾಕಿ ಮಾಡಿದ್ರೆ ಪಡ್ಡು ಚೆನ್ನಾಗಾಗುತ್ತೆ. ನಾನು ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಹಾಗೆ ಕರಿಬೇವು ಮಾತ್ರ ಹಾಕ್ತೀನಿ. ಬೇಕಿದ್ದರೆ ಕ್ಯಾರೆಟ್ ಕೂಡ ಹಾಕ್ಬೋದು. ಒಂದೊಂದು ಸಲ ಹಾಕ್ತೀನಿ, ಒಂದೊಂದು ಸಲ ಹಾಕೋದಿಲ್ಲ. ಹಸಿಮೆಣ್ಸು ಹಾಕ್ತಾರೆ ಅಮ್ಮ, ನಾನು ಹಸಿಮೆಣ್ಸು ಹಾಕಲ್ಲ. ಯಾಕಂದರೆ ನನಗೆ ಅದು ಬಾಯಿಗೆ ಅವಾಗವಾಗ ಹಂಗೆ ಸಿಕ್ಕರೆ ಅಷ್ಟಿಷ್ಟ ಆಗಲ್ಲ, ಹಾಗಾಗಿ ನಾನು ಹಾಕಲ್ಲ. ಆದರೆ ನಂಗೆ
Our hearts beat to the city streets. We began to feel the fire. We rise like tall buildings as the chemicals they take us higher. The night's young and it's just begun.
ಊರಲ್ಲಿ ಎಮ್ಮೆ ಹಾಲು ಕಮ್ಮಿ ಮಾಡ್ಕೊಂಡ್ಬಿಟ್ಟಿದೆ. ಈ ಚಳಿಗಾಲದಲ್ಲಿ ಎಮ್ಮೆ ಸ್ವಲ್ಪ ಹಾಲು ಕಮ್ಮಿ ಕೊಡುತ್ತೆ. ಹಾಗೆಯೇ ಅದು ಕರ ಹಾಕಿ ಕೂಡ ಸುಮಾರು ದಿನ ಆಗಿತ್ತು. ಹಾಗಾಗಿ ಅಮ್ಮಂಗೆ ಹಾಲು ಸರಿ ಆಗುತ್ತೆ. ನಾವ್ಯಾರಾದರೂ ಹೋದರೆ ಸ್ವಲ್ಪ ಹಾಲು ಹೋದ ಸಲ ನಾವು ಹೋದಾಗೂ ಕೊಂಡಿದ್ವಿ ಅಲ್ಲ, ಈ ಸಲನೂ ಅಷ್ಟೇ. ಯಾಕಂದರೆ ನನಗೆ ಎಮ್ಮೆ ಹಾಲು ಅಂದರೆ ಟೀ ಕುಡಿಯೋಕ್ಕೆ ಇಷ್ಟ ಆಗುತ್ತಲ್ವ, ಹಾಗಾಗಿ ಪಾಪ ಕೊಂಡು ಎಮ್ಮೆ ಹಾಲನ್ನು ನನಗೆ ಕೊಟ್ಟು ಕಳಿಸಿದ್ದಾರೆ. ನಮ್ಮನೆದಲ್ಲ ಅದು, ಯಾರೋ ಬೇರೆಯವ್ರ ಮನೆದು. ನಮ್ಮನೆ ಎಮ್ಮೆ ಹಾಲೇ ತುಂಬ ದಪ್ಪ ಇರುತ್ತೆ. ಬೇರೆಯವ್ರು ಯಾರು ಅಷ್ಟು ಕೊಟ್ಟರು ಅಷ್ಟು ಸ್ವಲ್ಪನಾದರೂ ನೀರು ಹಾಕಿ ಕೊಟ್ಟಿರ್ತಾರಲ್ಲ, ಆದರೂ ಟೀ ತುಂಬಾ ಚೆನ್ನಾಗಿತ್ತು. ಊರಿಂದ ಹಾಲು ಬಂದಮೇಲೆ ಟೀ ಕುಡಿಯದೇ ಇದ್ದರೆ ಹೇಗಲ್ವ, ಹಾಗಾಗಿ ಚಟ್ನಿ ರುಬ್ಬಿದ್ರೂ ಅದಕ್ಕೊಂದು ಒಗ್ಗರಣೆ ಹಾಕ್ತೇನೆ ಹೋಗಿ ಟೀ ಕುಡಿಯೋದಕ್ಕೆ ಅಂತ ಹೋದೆ. ಹಾಗೆಯೇ ಈಗ ನಮ್ಮನೆಯವರು ಕೂಡ ಬಂದರು. ಇವತ್ತು ಸ್ವಲ್ಪ ನಾನು ನಿಧಾನ ಆಯಿತು ಕೆಲಸ. ನಿನ್ನೆ ಏನೂ ಮಾಡ್ಕೊಂಡಿರಲಿಲ್ಲ, ಬೇಜಾರು ಬೇಜಾರು ಅಂತ ಏನೂ ಕೆಲಸನೇ ಮಾಡ್ಕೊಂಡಿರಲಿಲ್ಲ. ಹಾಗಾಗಿ ಇವತ್ತು ನಿನ್ನೆದೆಲ್ಲ ಕೆಲಸನ ಮುಗಿಸ್ಕೊತಾ ಇದ್ದೆ. ಹಾಗೆ ನಮ್ಮ ಮನೆಯವ್ರದ್ದು ತಿಂಡಿ ಕೂಡ ಆಯಿತು. ಈಗ ನಾನು ಪಡ್ಡನ್ನ ಹೊಯ್ಕೊಂಡು ಕುತ್ಕೊತಾ ಇದ್ದೀನಿ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.